ಹೆಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಓಕೆ, ಇವತ್ತು ಏನಿರುತ್ತೆ ವಿಡಿಯೋದಲ್ಲಿ ಅಂತ ನೋಡೋದಾದರೆ, ಇವತ್ತು ಜನವರಿ ಇಪ್ಪತ್ತೆರಡು ಶ್ರೀರಾಮ ಜನ್ಮಭೂಮಿ ayodhyaಯಲ್ಲಿ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಐದುನೂರು ವರ್ಷಗಳ ನಾಲ್ಕು ಲಕ್ಷ ಜನರ ತ್ಯಾಗ ಬಲಿದಾನ ಪರಿಶ್ರಮದಿಂದ ಇವತ್ತು ayodhyaಯಲ್ಲಿ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದು ಇಡೀ ಭಾರತೀಯ ಹಿಂದೂಗಳು ಖುಷಿ ಪಡುವಂಥ ವಿಷಯ. ಇಡೀ ಭಾರತದೆಲ್ಲೆಡೆ ಮನೆ ಮನೆಗಳಲ್ಲಿ ಇವತ್ತು ಒಂದು ಖುಷಿಯ ವಾತಾವರಣ. ಅಂದ ಹಾಗೆ ನಮ್ಮ ನಮ್ಮ ಊರಿನಲ್ಲಿ ಮತ್ತು ನನ್ನ ಸುತ್ತಮುತ್ತಲಲ್ಲಿ ಏನೇನು ಪ್ರಿಪ್ರೇಷನ್ ನಡೀತಾ ಇದೆ, ಶ್ರೀ ದೇವಸ್ಥಾನದಲ್ಲಿ ಏನೇನು ಕಾರ್ಯಕ್ರಮಗಳಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಓಕೆ, ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಓಕೆ, ಸಮಯ ಒಂಬತ್ತು ಗಂಟೆ. ಈಗ madangeri ಆಟೋ ಚಾಲಕ ಮಾಲಕರ ಸಂಘದಿಂದ ಒಂದು ಮೆರವಣಿಗೆ ಹೊರಡ್ತಾ ಇದೆ.
तान्ये वासंस्तथैव च।
ಇದು ಇಲ್ಲಿ ಬಳಲೆ ಹೈವೇ ಪಕ್ಕ ಇರೋ ಆಂಜನೇಯನ ಗುಡಿ.
अथ चूडामणिं दिव्यं दातुं रामाय सा ददौ।
ಇಲ್ಲಿ ಯಾವ ಥರ ಪ್ರಿಪ್ರೇಷನ್ ನಡೀತಾ ಇದೆ ಅಂತ ನೋಡ್ಬೋದು.
यद्यप्येतन्न पश्यन्ति निशाचरगणास्तु ते द्युलोकचारिणः सर्वं पश्यन्त्यृषय एव च।
ಓಕೆ, ಹಾಗೆ ಮುಂದೆ ಏನೇನು ಸಿಗತ್ತೆ ಅಂತ ತೋರಿಸ್ತೀನಿ ಎಲ್ಲಾನು. ಇವತ್ತು ಬೈಕ್ ರ್ಯಾಲಿನೂ ಕೂಡ ಇದೆಯಂತೆ, ನೋಡೋಣ ಅದಕ್ಕೆ ಅಟೆಂಡ್ ಮಾಡೋಕ್ಕಾದರೆ.
तेषां विडम्बनायैव दैत्यानां वञ्चनाय च।
ಓಕೆ, ಈ ಪ್ಲೇಸ್ ಬಂದು ಸಾಣೆಘಟ್ಟ ಅಂತ. ಇದು alavianjaneya ಟೆಂಪಲ್ ಹತ್ರ ಇರೋ ಒಂದು ದೊಡ್ಡ ಸ್ಟ್ಯಾಚು, ಆಂಜನೇಯ ಸ್ಟ್ಯಾಚುಗೆ ಮತ್ತು ashwathganapati ದೇವಸ್ಥಾನದ ಹತ್ರ ಇರೋ ಟೆಂಪಲ್ಗೆ ಇದು ಮೇನ್ ದ್ವಾರ ಇದು. ಲೈವು
ಹುತಾಶನ ತೇನ ಮೇ ಸಫಲ ಅವಾಪ್ತಿ ಭವೇತ ಜನ್ಮನಿ ಜನ್ಮನಿ ಶ್ರೀ ram.
ಯಾರ್ದು? ಇವತ್ತು ಆಲ್ಮೋಸ್ಟು ಎಲ್ಲ ಟೆಂಪಲಲ್ಲೂ ಕೂಡ ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಅದಕ್ಕೆ ನಾವು ಕೂಡ ಜಾಯಿನ್ ಆಗಿದ್ದೀವಿ ಇವತ್ತು.
ಇದೇ ನೋಡಿ alavianjaneya ಟೆಂಪಲ್ ಇದು. ಇಲ್ಲೂ ಕೂಡ ವಿಶೇಷವಾದ ಪೂಜೆ ಎಲ್ಲ ನಡೀತಾ ಇದೆ. ಇದು gokarna ದ ರಥಬೀದಿ. ಇಲ್ಲಿ ಸಂಜೆ ಮೆರವಣಿಗೆ ಇರೋದ್ರಿಂದ ಈಗ ಎಲ್ಲ ಸಕಲ ಸಿದ್ಧತೆಗಳು ನಡೆದಿದೆ, ನೀವು ನೋಡ್ತಿರ್ಬೋದು. ನಾನೀಗ ankola ಇದ್ದೀನಿ, ankola ಬಂಡಿ ಬಜಾರ್ ರೋಡಲ್ಲಿ. ankola ರೋಡಲ್ಲಿ ಹೆಂಗೆ ಡೆಕೋರೇಷನ್ ಮಾಡಿದೆ ಅಂತ ನೋಡಿ. ಓಕೆ, ಫುಲ್ ಕೇಸರಿಮಯ ಆಗಿದೆ ರೋಡ್ ಫುಲ್ಲು. ಓಕೆ ನೋಡಿ, ಇದು karwar ಸರ್ಕಲ್ ಇದು. ಇಲ್ಲೂ ಕೂಡ ಹೇಗೆ ಡೆಕೋರೇಷನ್ ಎಲ್ಲ ಆಗಿದೆ ರೋಡ್ ಫುಲ್ಲು ಅಂತ ನೋಡ್ಬೋದು. ಇದು ಬಂದು gokarna ದಲ್ಲಿ ತುಂಬ ಫೇಮಸ್ ಆಗಿರೋ ram ತೀರ್ಥ ಇದು. ram ತೀರ್ಥದಲ್ಲಿ ಹೇಗೆ ಡೆಕೋರೇಷನ್ ಎಲ್ಲ ಆಗಿದೆ ಅಂತ ನೋಡ್ಬೋದು. ಎಲ್ಲದಕ್ಕೂ ತುಂಬ ವಿಶೇಷ ಇರೋದು ಈ ram ತೀರ್ಥದಲ್ಲಿ. ಓಕೆ, ಬೀಚ್ ನೋಡಿ ಹೆಂಗೆ ಕಂಗೊಳಿಸ್ತಾ ಇದೆ. ಓಕೆ, ನೋಡೋಣ ಮತ್ತೆ.